ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ನಟ ದರ್ಶನ್ ಜೈಲು ಸೇರಿ 3 ತಿಂಗಳು ಕಳೆದಿದೆ. ಆದರೆ ಪತಿ ದರ್ಶನ್ ಅವರನ್ನು ಹೊರತರಲು ವಿಜಯಲಕ್ಷ್ಮಿ ಕೂಡ ಸಾಕಷ್ಟು ಕಾನೂನು ಹೋರಾಟ ಮಾಡುತ್ತಲೇ ಇದ್ದಾರೆ. ಇನ್ನು ದರ್ಶನ್ ಅವರನ್ನು ಹೊರತರುವ ಉದ್ದೇಶದಿಂದ ನ್ಯಾಯಾಲಯ, ಕೇಸ್, ದೇವರು ಹೀಗೆ ಹಲವು ರೀತಿ ಪ್ರಯತ್ನಗಳು ಮಾಡುತ್ತಲೇ ಇದ್ದಾರೆ. ನ್ಯಾಯಾಂಗ ಬಂಧನದಲ್ಲಿರುವ ದರ್ಶನ್ ಅವರನ್ನು ನೋಡಲು ಪರಪ್ಪನ ಅಗ್ರಹಾರದ ಜೈಲಿಗೆ ಪತ್ನಿ ವಿಜಯಲಕ್ಷ್ಮಿ ಭೇಟಿ ನೀಡಿದ್ದಾರೆ. ಇದೀಗ 8ನೇ ಬಾರಿ ವಿಜಯಲಕ್ಷ್ಮಿ ಜೈಲಿಗೆ ಭೇಟಿ ಕೊಟ್ಟಿದ್ದಾರೆ. ಪ್ರತಿ ವಾರದಂತೆ ಈ ವಾರವೂ ಕೂಡ ದರ್ಶನ್ ಅವರನ್ನು ನೋಡಲು ಬಂದಿರುವ ಅಮ್ಮನ ಜೊತೆ ಪುತ್ರ ವಿನೀಶ್ ಕೂಡ ಜೈಲಿಗೆ ಭೇಟಿ ನೀಡಿದ್ದಾರೆ. ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರು ಸತತ 8ನೇ ಬಾರಿಗೆ ಪತಿಯನ್ನು ನೋಡಲು ಜೈಲಿಗೆ ಬಂದಿದ್ದು, ಈ ವೇಳೆ ಮಗನ ನೋಡಿ ದರ್ಶನ್ ಅಪ್ಪಿ ಮುದ್ದಾಡಿದ್ದಾರೆ. ದರ್ಶನ್ ಅವರು ಒಂದೆರಡು ತಿಂಗಳಲ್ಲಿ ಬಿಡುಗಡೆಯಾಗಬಹುದು ಭಾವಿಸಿದ್ದ ಮಗ ವಿನೀಶ್ಗೆ ಅಪ್ಪ ಇನ್ನು ಜೈಲಿನಿಂದ ಹೊರಬರುವುದು ಕಷ್ಟ ಅಂತ ತಿಳಿಯುತ್ತಿದ್ದಂತೆ ತಂದೆಯನ್ನ ನೋಡಿ ತಬ್ಬಿಕೊಂಡು ಗೋಳಾಡಿದ್ದಾನೆ. ತಂದೆ ಮಗನ ಗೋಳಾಟ ನೋಡಿ ವಿಜಯಲಕ್ಷ್ಮಿ ಅವರು ಕೂಡ ತುಂಬಾನೇ ಭಾವುಕರಾಗಿದ್ದಾರೆ. ರೇಣುಕಾ ಸ್ವಾಮಿ ಕೊಲೆ ಕೇಸ್ನಲ್ಲಿ ನಟ ದರ್ಶನ್ ಜೈಲು ಸೇರಿ ದಿನ ಕಳೆಯುತ್ತಲೇ ಇದೆ. ಆದರೆ ಬಿಡುಗಡೆ ಭಾಗ್ಯ ಮಾತ್ರ ಸಿಗುತ್ತಿಲ್ಲ. ಪವಿತ್ರಗೌಡ ಸಹವಾಸದಿಂದ ದರ್ಶನ್ ಅವರಿಗೆ ಈ ಸ್ಥಿತಿ ಬಂದಿದೆ. ಇನ್ನು ಮೇಲಾದರೂ ದರ್ಶನ್ ಅವರು ಪವಿತ್ರಗೌಡ ಸಹವಾಸ ಬಿಡ್ತಾರಾ ಅಂತ ಕಾದು ನೋಡಬೇಕು. ದರ್ಶನ್ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.